ಮೊನ್ನೆ ಒಂದು ಆರು ತಿಂಗಳ ಕೆಳಗಾಗಿರ್ಬೋದು, ಮತ್ತೆ ಮೊನ್ನೆ ಒಂದು ಹದಿನೈದು ದಿವಸ ಕೆಳಗಾಗಿರ್ಬೋದು, ನಮ್ಮ ಇಬ್ರಾಹಿಂ ಬಾಬು ಅನ್ನೋರು, ನಮ್ಮ ರಾಜು ಅನ್ನೋರು, ರಾಖಿ ಅವರು ದೊಡ್ಡ ಸಂಖ್ಯೆಯಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಜನ ಬಂದು ಸಾವಿರಾರು ಜನ ನಾವು ಏನು ಈ ಜೀನ್ಸ್ ಮೇಲೆ ನಾವು ಡಿಪೆಂಡ್ ಆಗಿ Ballari ಯಲ್ಲಿ ಜೀವನವನ್ನು ನಡೆಸ್ತಿದೀವಿ. ಇಂಥವ್ರಿಗೆಲ್ಲ ಬಹಳ ತೊಂದರೆ ಆಗ್ತಿದೆ. ಏನೋ ಹಳೆ ಹೋದ ತಿಂಗಳಲ್ಲಿ ಹೋದ ತಿಂಗಳಲ್ಲೂ ಎರಡು ತಿಂಗಳಕ್ಕಿಂತ ಮುಂಚೆ ಉಪಲೋಕಾಯುಕ್ತರು ಯಾವಾಗ Ballari ಗೆ ಬಂದಾಗ ಬೇರೆಯವ್ರು ಏನೋ ಕಂಪ್ಲೇಂಟ್ ಅನ್ನು ಕೊಟ್ಟು ಈ ತರ ಬಹಳ ತೊಂದರೆ ಆಗ್ತಿದೆ ಅಂದಾಗ ಉಪಲೋಕಾಯುಕ್ತರು ಆರ್ಡರ್ ಮಾಡ್ತಾರೆ, ಇವೆಲ್ಲ ಪ್ಲಾಂಟ್ಗಳನ್ನ ತಾವು ಬಂದ್ ಮಾಡಬೇಕು ಅಂತೇಳಿ. ಅಂದ್ರೆ ಅವರು ಕಾನೂನು ರೀತಿಯಲ್ಲಿ ಏನ್ ಮಾಡಬೇಕು ಅವ್ರು ಮಾಡಿದ್ರು. ಆದ್ರೆ ಮಾನವೀಯತಾ ದೃಷ್ಟಿಯಲ್ಲಿ ಇವರೆಲ್ಲ ನನ್ನ ಹತ್ರ ಬಂದಾಗ ಈ ಜೀನ್ಸ್ ಪ್ಲಾಂಟ್ ಓಪನ್ ಆಗೋದು ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ನಮ್ಮ ಲೇಬರ್ಸ್ ಯಾರು ಬೇರೆ ಕಡೆಯಿಂದ ಬಂದಿದ್ದಾರೋ ಅವ್ರು ಇರಕ್ಕಂತೂ ಒಂದು ನಮ್ಗೆ ಸಣ್ಣದಾಗಿ ಒಂದು ಕರೆಂಟ್ ಅನ್ನ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕಂದ್ರೆ ಅವತ್ತೇ ನಾವು ನಾರಾಯಣ ಸ್ವಾಮಿ ಅಣ್ಣವ್ರ ಹತ್ರ ಮಾತಾಡಿ ಕೆ ಬಿ ಅಫಿಷಿಯಲ್ಸ್ ಕೂಡ ಹೇಳಿ ಒಂದು ಹದಿನೈದು ಇಪ್ಪತ್ತು ದಿವಸ ಕೆಳಗೆ ಅವ್ರಿಗೆ ಆ ವ್ಯವಸ್ಥೆಯನ್ನು ಮಾಡಿದ್ವಿ. ಆಮೇಲೆ ಈ ಸಮಸ್ಯೆಯನ್ನು ಬಹಳ ದೀರ್ಘಕಾಲವಾಗಿ ನಾನು ನಾಗೇಂದ್ರಣ್ಣವರು ನಾನು ನಾಗೇಂದ್ರಣ್ಣವರು ಕುಂತ್ಕೊಂಡು ಚರ್ಚೆ ಮಾಡಿ, ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಇಲ್ಲಿ Ballari ನಗರ ಮತ್ತು ಕೌಲ್ ಬಜಾರ್ ಕ್ಷೇತ್ರದಲ್ಲಿ ಬಹಳಷ್ಟು ಈ ಜೀನ್ಸ್ ಯೂನಿಟ್ಸ್ ಕೆಲಸ ಮಾಡಿದಂತ ಕಾರ್ಮಿಕರು ಇರೋದು. ನಾವು ನಾಗೇಂದ್ರಣ್ಣವರು ನಾಸಿರಣ್ಣವರು ಚರ್ಚೆ ಮಾಡಿ ಇದಕ್ಕೆ ಆದಷ್ಟು ಬೇಗ ನಾವು ಪರಿಹಾರವನ್ನು ತಗೊಂಡ್ ಬರ್ಬೇಕಂತೇಳಿ ಒಂದೇನು ತೀರ್ಮಾನವನ್ನು ತಗೊಂಡಿದ್ವಿ. ಆ ನಿಟ್ಟಿನಲ್ಲೇ ನಿನ್ನೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು, ಎಂ ಬಿ ಪಾಟೀಲ್ ಅವರು, ಇವರೆಲ್ಲ ಸೇರಿದಂತ ಸಮಯದಲ್ಲಿ ನಾಗೇಂದ್ರಣ್ಣವರು ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಮತ್ತೆ ನಮ್ಮ ನಾಸಿರಣ್ಣವರು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ತಕ್ಷಣಕ್ಕೆ ಇ ಟಿ ಪಿ ಪ್ಲಾಂಟ್ಸ್ ಯಾರ್ಯಾರಿಗೆ ಫ್ಯಾಕ್ಟ್ರಿಗಳಿಗಿದೆನೋ ತಕ್ಷಣಕ್ಕೆ ಅವನ್ನ ಓಪನ್ ಮಾಡ್ಬೇಕಂತೇಳಿ ಮುಖ್ಯಮಂತ್ರಿಗಳು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ಮಾತನ್ನು ಕೊಟ್ಟಿದ್ರು. ಮತ್ತೆ ಅದರ ಜೊತೆಗೆ ನಾವು ಮುಖ್ಯಮಂತ್ರಿಗಳನ್ನ ಕೇಳಿದ್ವಿ, ಯಾವ ರೀತಿಯಲ್ಲಿ ಇವ್ರಿಗೆ ಕೊಟ್ರೆ ಇನ್ನೊಬ್ಬರಿಗೆ ಅನ್ಯಾಯ ಆಗುತ್ತೆ ಅಂತಂದ್ರೆ ತಕ್ಷಣದಿಂದ ಅಷ್ಟು ದುಡ್ಡು ಇಟ್ಕೊಂಡ ಶಕ್ತಿ ಇವಾಗೇ ನಮ್ಮ ಜೀನ್ಸ್ ಬಿಸ್ನೆಸ್ ಹೆಂಗಿದೆ ಅಂತಂದ್ರೆ ಇಲ್ಲಿಂದ ಬೇರೆ ಬೇರೆ ಪ್ರದೇಶಗಳಿಗೆ ಹಸ್ತಾಂತರವಾಗಿ ಬಹಳ ಕಷ್ಟದಲ್ಲಿದ್ದಾರೆ ನಮ್ಮವರೆಲ್ಲ ಬಿಸ್ನೆಸ್ ಮಾಡಕ್ಕೆ. ನೀವು ಸಹಕಾರ ಮಾಡ್ಬೇಕಂತಂದ್ರೆ ಎಂ ಬಿ ಪಾಟೀಲ್ ಸಾಹೇಬರು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಅವರು ಕಲ್ತು ಕೆ ಕೆ ಆರ್ ಡಿ ಬಿಯಲ್ಲಿ ಹನ್ನೆರಡು ಕೋಟಿ ಹನ್ನೊಂದು ಕೋಟಿ ಮತ್ತೆ ನಮ್ಮ ಕೆ I D ಬಿಯಿಂದ ಒಂದು ಹನ್ನೊಂದು ಕೋಟಿ ರೂಪಾಯಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಲ್ಲಿ ಅತಿ ಶೀಘ್ರದಲ್ಲಿ ನಾವು C E T P plant ಅನ್ನು ಮಾಡಿಕೊಂಡು ಎಲ್ಲ ಏನಿವತ್ತು ಅರ್ಧಕ್ಕಿಂತ ಜಾಸ್ತಿ ಇ ಟಿ ಪಿ ಇದ್ದವರು ಶುರು ಇವತ್ತಿಂದನೇ ಮಾಡ್ಕೊಂತಾರೆ. ಮಿಕ್ಕಿದ್ದವ್ರಿಗೆ ಆದಷ್ಟು ಬೇಗದಲ್ಲಿ ಆದಷ್ಟು ವೇಗವಾಗಿ ಕೆಲಸವನ್ನು ಮಾಡ್ಕೊಂಡು ಮಿಕ್ಕಿದವ್ರನ್ನೆಲ್ಲ ನಾವು ಅವ್ರಿಗೆ ಸಹಕಾರ ಮಾಡ್ತೀವಿ. ಸರ್ಕಾರದ ಕಡೆಯಿಂದ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ತಂದಂತ ನಮ್ಮ ನಾಗೇಂದ್ರಣ್ಣವ್ರಿಗೆ, ನಾಸಿರ್ ಹುಸೇನ್ ಅಣ್ಣವ್ರಿಗೆ, ನಮ್ಮ ಎಂ ಪಿ ಆದಂತ ತುಕಾರಾಮ್ ಅವ್ರಿಗೆ, ಅವ್ರಿಗೆಲ್ಲ ನಮ್ಮ ಜೀನ್ಸ್ ಉದ್ಯಮದಾರರಿಂದ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಇವ್ರಿಗೆ ಯಾರಾದ್ರೂ ಇನ್ನ ನಾವು ಅಪ್ಗ್ರೇಡೇಷನ್ ಹೋಗ್ಬೇಕು, ನಮ್ಗಿನ್ನ ಜೀನ್ಸ್ ಬಿಸ್ನೆಸ್ ಅನ್ನು ಇನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಕೋಬೇಕಂತ ಯಾರಿಗೂ ಉದ್ದೇಶ ಇದ್ರೆ ನಿಮ್ಗೊಂದು ನೆನಪಿದೆ, ನಮ್ಮ ರಾಹುಲ್ ಗಾಂಧಿ ಅವರು ಸಾಹೇಬರು Ballari ಗೆ ಬಂದಾಗ ಒಂದು ಜೀನ್ಸ್ ಪಾರ್ಕ್ ಅನ್ನು ಇಂಡಿಯಾದಲ್ಲಿ ಮಾಡ್ತೀನಿ ಐದು ಸಾವಿರ ಕೋಟಿ ರೂಪಾಯಲ್ಲಿ ಅಂತೇಳಿ ಅವರು ಹೇಳಿದ್ರು. ಅದೇ ರೀತಿಯಲ್ಲಿ ಇವಾಗ ಒಂದು ನೂರ ಐವತ್ತು ಎಕರೆಯನ್ನು ಅವಾಗೆ ನಾವು ಒಂದು ಲ್ಯಾಂಡ್ ಅಕ್ವಿಸೇಷನ್ ಅನ್ನು ಮಾಡ್ಕೊಂಡಿದ್ವಿ. ನೂರೈವತ್ತು ಎಕರೆ ಬಿಟ್ಟು ಇನ್ನೊಂದು ನಾನ್ನೂರು ಎಕರೆ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ಕೊಂಡು ಒಂದು ನಾಲ್ನೂರು ಎಕರೆಯಲ್ಲಿ ಆರ್ನೂರು ಎಕರೆಯಲ್ಲಿ ಸಂಜೀವರಾಯನ ಕೋಟೆ ಹತ್ರ ನಾವು ಜೀನ್ಸ್ ಪಾರ್ಕ್ ಅನ್ನು ಮಾಡ್ಕೊಂತಿದ್ವಿ. ಅದಕ್ಕೆ ಆಲ್ ಆಲ್ರೆಡಿ ಪೂರ್ವ ಸಿದ್ಧತೆಗಳೆಲ್ಲ ನಡೆದಿದೆ. ಆದಷ್ಟು ಬೇಗ ನಮ್ಮ ರಾಹುಲ್ ಗಾಂಧಿ ಸಾಹೇಬರು, ಮುಖ್ಯಮಂತ್ರಿ ಸಾಹೇಬರು ಮತ್ತೆ ಉಪಮುಖ್ಯಮಂತ್ರಿಗಳು, ನಮ್ಮ ನಾಗೇಂದ್ರಣ್ಣವರು, ನಾಸಿರಣ್ಣವರು ಇವರೆಲ್ಲ ಬಂದು ಭೂಮಿ ಪೂಜೆಯನ್ನು ಮಾಡಿ ಭಾರತ ದೇಶ ತಿರುಗಿ ನೋಡಂತ ಜೀನ್ಸ್ ಪಾರ್ಕ್ ಅನ್ನು Ballari ಯಲ್ಲಿ ನಾವು ಮಾಡ್ಕೊಂತಿದೀವಿ ಅತಿ ಶೀಘ್ರದಲ್ಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾರೇ ಆದ್ರೂ ನಮ್ಮ ಜೀನ್ಸ್ ಉದ್ಯಮದಾರರು ಅದರಲ್ಲಿ ನೀವೇನ್ ಸಂಜೀವರಾಯನ ಕೋಟೆಯಲ್ಲಿ ಮಾಡ್ತಿದ್ದೀರಿ, ನಾವು ಅದರಲ್ಲಿ ಇನ್ನೂ ಅಪ್ಗ್ರೇಡೇಷನ್ ಹೋಗ್ತೀವಿ ಅಂತಂದ್ರೆ ಅವ್ರಿಗೆಲ್ಲ ನಿವೇಶನಗಳು ಕೊಡ್ಸೋ ಜವಾಬ್ದಾರಿ ಕೂಡ ನಮ್ಮದು, ನಮ್ಮ ಅಣ್ಣವರಾದಂತ ನಾಗೇಂದ್ರ ಅಣ್ಣವ್ರದ್ದು ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
Twenty five percent come here Sanjay.
ಸಂಜೀವರಾಯನ ಕೋಟೆಯಲ್ಲಿ ಇವ್ರಿಗೋಸ್ಕರ ಏನು ಹಳೇದಾಗಿ ನಮ್ಮ Ballari ಯಲ್ಲಿ ಏನ್ ಜೀನ್ಸ್ ಬಿಸ್ನೆಸ್ ಅನ್ನು ಮಾಡ್ಕೊಂತಿದ್ರು ಅವ್ರಿಗೋಸ್ಕರ ಒಂದು ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯನ್ನು ಕೂಡ ನಾವು ಅವ್ರಿಗೋಸ್ಕರ ಮಾಡ್ಕೊಂತಿದ್ವಿ. ಯಾಕಂದ್ರೆ ಬಹಳಷ್ಟು ಜನ ಬಡ ಜನರೇ ಈ ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಆಗಿರೋದು. ಈಗ ಆ ಲೇಬರ್ಸ್ ಬಹಳ ನೋವಲ್ಲಿದ್ದಾರೆ, ಓನರ್ಗಳಂತೂ ಹೇಳ್ಬಾರ್ದು, ಯಾಕಂದ್ರೆ ಅವ್ರಿಗೆ ಕಂತುಗಳು ಕಟ್ಟಕ್ ಆಗ್ತಾ ಇಲ್ಲ, ಫ್ಯಾಕ್ಟ್ರಿ ನಡ್ಸಕ್ ಆಗ್ತಾ ಇಲ್ಲ, ಲೇಬರ್ ಪೇಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಜೀನ್ಸ್ ರೇಟ್ ಕಾಂಪಿಟೇಟಿವ್ ಪ್ರೈಸಸ್ ನಲ್ಲಿ ಹೋದಾಗ ಈಗ ಜೀನ್ಸ್ ರೇಟ್ ಆ ಕಾಂಪಿಟೇಟಿವ್ ಪ್ರೈಸಸ್ ಅಲ್ಲಿ ನಮ್ಮೂರಲ್ಲಿ ಅಷ್ಟು ಕಮ್ಮಿ ರೇಟ್ಗೆ ಲೇಬರ್ಸ್ ಅನ್ನು ತಗೊಂಡ್ ಬಂದು ತಗೊಂಡ್ ಬರೋದು ಬಹಳ ಕಷ್ಟ ಆಗಿದೆ. ನಾವು ಸರ್ಕಾರಕ್ಕೆ ಇವೆಲ್ಲ ತಿಳಿಸಿದಾಗ ನಾವು ಬಿಸ್ನೆಸ್ ಅನ್ನು ಸಪೋರ್ಟ್ ಮಾಡು, ಅದ್ರ ಜೊತೆಗೆ ನಮ್ಮ ಜನರನ್ನ ನಮ್ಮ ಯಾರು ಬಿಸ್ನೆಸ್ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ Ballari ಭಾಗದಲ್ಲಿ ಜೀನ್ಸ್ ಬಿಸ್ನೆಸ್ ಮೇಲೆ ಡಿಪೆಂಡ್ ಆದಂತವ್ರನ್ನ ನಾವು ಇನ್ನೊಂದು ಒಂದು ಎಲಿವೇಶನ್ ಕೊಡ್ಬೇಕಂದ್ರೆ ನಾವು ಅವ್ರಿಗೆ ಸರ್ಕಾರದ ಕಡೆಯಿಂದ ಸಹಕಾರ ಮಾಡ್ಬೇಕಂದಾಗ ನಮ್ಮ ಮುಖ್ಯಮಂತ್ರಿಗಳು ಇಲ್ಲ, ನಮ್ಮ ರಾಹುಲ್ ಗಾಂಧಿ ಅವರು ಇಡೀ Ballari ಯ ಜೀನ್ಸ್ ಬಗ್ಗೆ ಲಂಡನ್ ಅಲ್ಲಿ ಮಾತಾಡುವಂತವ್ರು, ಈ ಜೀನ್ಸ್ ಅನ್ನು ಉಳಿಸೋ ಜವಾಬ್ದಾರಿ ನಿಮ್ಮ ಮೇಲೆ, ನಮ್ಮೆಲ್ಲರ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇದೆ ಅಂತ ಹೇಳಿ ಅವ್ರು ಯಾವುದೇ ರೀತಿಯಲ್ಲಿ ನಿಮ್ಗೆ ಏನೇ ಜೀನ್ಸ್ ಯೂನಿಟ್ಗೆ ತೊಂದರೆ ಆದಾಗ ನೀವು ನಾಗೇಂದ್ರ ಅವರು ಡಿಸಿಷನ್ ತಗೊಳ್ಳಿ, ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ. ನಿರಂತರವಾಗಿ ನಾನು ಇಲ್ಲಿ ಈ ಮಾಧ್ಯಮದ ಮೂಲಕ ಈ ಜೀನ್ಸ್ ಫ್ಯಾಕ್ಟರಿ ಓನರ್ಗಾಗಿರ್ಬೋದು, ಅವ್ರ ಲೇಬರ್ಸ್ ಆಗಿರ್ಬೋದು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ರೀತಿಯಲ್ಲಿ ಯಾವುದೇ ಕ್ಷಣದಲ್ಲಿ ಇವತ್ತುವರೆಗೂ ತಮ್ಮ ಜೊತೆಗೆ ಏನೇ ತೊಂದರೆ ಬಂದಾಗ ನಿಮ್ ಜೊತೆಗೆ ನಿಂತಿದೀವಿ. ಇನ್ನೊಂದು ತೊಂದರೆ ಬರಬಾರ್ದು ಅಂತ ರೀತಿಯಲ್ಲಿ ಯಾವತ್ತನ್ನ ಏನೋ ದುರ್ದೈವದಿಂದ ತೊಂದರೆ ಬಂದಾಗೂ ನಿಮ್ ಜೊತೆಗೆ ನಾವು ಸದಾ ನಿಂದಿರ್ತೀವಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ತಮ್ಗೆಲ್ಲರಿಗೂ ಮಾತು ಕೊಡ್ತೀನಿ ಅಂತ ಹೇಳಿ.
ಸರ್, ಈಗ ಅಲ್ಲಿ ಆ ಜೀನ್ಸ್ ಯೂನಿಟ್ಗಳು, ಎಸ್ಪೆಷಲಿ ವಾಷಿಂಗ್ ಯೂನಿಟ್ಗಳು, ಅಲ್ಲಿ ಹರಿಯೋ ನೀರಿಂದ ಪರಿಸರಕ್ಕೆ ಧಕ್ಕೆ ಆಗ್ತದೆ ಅಂತ. ನೀವು ಪರಿಸರ ಫಸ್ಟ್, ಆನಂತರ ಯಾರೇ ವ್ಯಾಪಾರ ಮಾಡ್ತಾರೆ.
ಅಣ್ಣ, ಈಗ ಪರಿಸರ ಒಂದೇ ಒಂದೇ ನಿಮಿಷ ಅಣ್ಣ, ನೀವು ಹೇಳಿದ್ದು ಕರೆಕ್ಟ್. ಪರಿಸರ ಫಸ್ಟು. ಅದಕ್ಕೋಸ್ಕರನೇ ನಾವ್ ಏನ್ ಮಾಡ್ತಿದೀವಿ, ಇ ಟಿ ಪಿ ಪ್ಲಾಂಟ್ ಯಾವ್ಯಾವ ಇದೆನೋ ಫಸ್ಟ್ ಅವ್ರಿಗೆ ಪರ್ಮಿಷನ್ ಕೊಡ್ತಿದೀವಿ. ಅದರ ಜೊತೆಗೆ ಇ ಟಿ ಪಿ ಪ್ಲಾಂಟ್ ಯಾರಿಗಿರಲ್ಲೋ ಅವ್ರಿಗೆ C E T P plant ಅನ್ನು ನಮ್ಮ ಸರ್ಕಾರದ ಕಡೆಯಿಂದ ಇಪ್ಪತ್ತೆರಡು ಕೋಟಿ ರೂಪಾಯಿಯಲ್ಲಿ ನಾವು ಮಾಡಿಕೊಟ್ಟು ಅವ್ರು ಸ್ಟಾರ್ಟ್ ಮಾಡಿಸ್ತೀವಿ ಅಂತ ಹೇಳಕ್ಕೆ ಇಚ್ಛೆ. ಯಾಕಂದ್ರೆ
ಅಲ್ಲ, ಇ ಟಿ ಪಿ ಪ್ಲಾಂಟ್ ಇದ್ದಾಗೂ ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟು ಬಂದ್ ಮಾಡ್ತೀವಿ?
ಅವ್ರು ಅವ್ರು ಯಾಕೆ ಬಂದ್ ಮಾಡಿದ್ರು ಸರ್
ಇ ಟಿ ಪಿ plant ಇದ್ದಾಗೂ.
ಅಣ್ಣ ಅಣ್ಣ ಕೆಲವಷ್ಟು ನಮ್ಮ ನಮ್ಮ ಫ್ಯಾಕ್ಟ್ರಿ ಅವ್ರದ್ದು ಕೂಡ ಸ್ವಲ್ಪ ನಮ್ಮ, ಯಾಕಂದ್ರೆ ಅವ್ರದ್ದು ಸ್ವಲ್ಪ ಇನ್ನೊಂದು ಇನ್ನೊಂದು ಬೇರೆ ಸ್ವಲ್ಪ ಪ್ರಾಬ್ಲಮ್ಗಳು ಇತ್ತು. ಅವ್ರಿಗೂ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದ ಪಾಪ ಅವರು ನಡ್ಸಕ್ಕೂ ಒಂದ್ ಮಟ್ಟದಲ್ಲಿ ಆಗಿರ್ಲಿಲ್ಲ. ಮೊನ್ನೆ ನಾವು ಸ್ಟ್ರಿಕ್ಟ್ ಆಗಿ ಹೇಳಿದ್ವಿ, ಯಾಕಂದ್ರೆ ನಾವು ನಿಮ್ಮನ್ನು ಬಿಡಕ್ಕಾಗಲ್ಲ, ಪರಿಸರವನ್ನು ಬಿಡಕ್ಕಾಗಲ್ಲ. ನೀವು ರೂಲ್ಸ್ ಪ್ರಕಾರ ಮಾಡ್ತೀನಂದ್ರೆ ನಾವು ನಿಮಗೆ ಸಹಕಾರ ಮಾಡ್ತೀವಿ, ರೂಲ್ಸ್ ಪ್ರಕಾರ ಮಾಡಲ್ಲ ಅಂತಂದ್ರೆ ನಾವು ರೂಲ್ಸ್ ಬ್ರೇಕ್ ಮಾಡಿ ಏನು ಮಾಡಕ್ಕಾಗಲ್ಲ ಅಂದಾಗ ಎಲ್ಲಾ ಜೀನ್ಸ್ ಯೂನಿಟ್ ಅವರು ನೀವೇನ್ ಹೇಳ್ತೀರೋ ಅದಕ್ಕೆ ಬದ್ಧವಾಗಿ ನಾವು ನಡ್ಕಂತೀವಿ, ತಾವು ದಯಮಾಡಿ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ತಾವು ಮಾತಾಡಿ ನಮ್ಗೊಂದು ಸಹಕಾರ ಮಾಡ್ಕೊಡಿ ಅಂತ ಕೇಳಿದ್ರು. ಅದೇ ರೀತಿಯಲ್ಲಿ ನನ್ನ ಪರವಾಗಿ ಇವತ್ತು ಅವರು ಏನ್ ಇ ಟಿ ಪಿ ಪ್ಲಾಂಟ್ಗಳಿಗೆ ಏನ್ ಪರ್ಮಿಷನ್ ಕೊಡಿಸ್ತಿದ್ವಿ ಅದನ್ನ ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಂಬಿ ಇವತ್ತು ನಾವು ಕೆಲಸವನ್ನು ಮಾಡಿದರೆ ಆ ನಂಬಿಕೆನ ಅವ್ರು ಉಳಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿ.
ಸರ್? ಈಗ ಈಗ ಏನ್ ಸರ್ ಸರ್ ಒಂದ್ ನಿಮಿಷ ಸರ್.
ಅಲ್ಲ, ಈಗ ಕಾಮನ್ ಟ್ರೀಟ್ಮೆಂಟ್ ಪ್ಲಾಂಟ್ ಶುರು ಆಗಕ್ಕೆ ಇನ್ನು ಎಷ್ಟು ದಿವಸ ಟೈಮ್ ಇದೆ?
ಈ ಇಲ್ಲ, ಈಗ ರಾಹುಲ್ ಗಾಂಧಿ ಅವರು ಸರ್ ಇಲ್ಲಿ ಅಪರಲ್ ಪಾರ್ಕ್ ಘೋಷಣೆ ಮಾಡಿ ಮೂರು ವರ್ಷ ಆಯ್ತು. ಈ ಬಡ್ಜೆಟ್ ಅಲ್ಲಾದ್ರೂ ಏನ್ ನಿರೀಕ್ಷೆ ಮಾಡ್ಬೋದಾ ಏನಾದ್ರೂ? ಅದಕ್ಕೆ ಸ್ವಲ್ಪ ಅಮೌಂಟ್ ಅಟ್ಲೀಸ್ಟ್ ಜನಕ್ಕೂ ನಂಬಿಕೆ ಬರುತ್ತೆ.
ಅಣ್ಣ, ನಾವು
ಈಗ ಹಂಗಲ್ಲ, ಬಡ್ಜೆಟ್ ಪ್ರತಿ ಬಡ್ಜೆಟ್ ಅಲ್ಲೂ ನೋಡಿದೀವಿ, ನಿರೀಕ್ಷೆ ಮಾಡಿದೀವಿ, ಮಾಧ್ಯಮದವರು ಎಲ್ಲ ನಿರೀಕ್ಷೆ ಮಾಡಿದೀವಿ, ಒಂದು ರೂಪಾಯಿ ಇಟ್ಟಿಲ್ಲ. ಈ ಬಡ್ಜೆಟ್ ಅಲ್ಲಾದ್ರೂ ನೀವು ಒತ್ತಡ ತರ್ತೀರಾ?
ನಮಗೆ ಅದಕ್ಕೆ ಬೇಕಾದ ಅಮೌಂಟ್ ಅನ್ನು ಬಡ್ಜೆಟ್ ಅಲ್ಲಿ ಇಟ್ಕೋಬೇಕಂತೇಳಿ ಎಲ್ಲಿ ಬೇಕಿಲ್ಲ. ನಾವು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ನಮ್ ಅಣ್ಣ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಅಲ್ಲ, ಶಂಕುಸ್ಥಾಪನೆ ಮಾಡ್ತಾರೆ ಅಂತ
ನಮ್ಗೆ ಬಡ್ಜೆಟ್ ಅಲ್ಲೇ ಫೈನಾನ್ಷಿಯಲ್ ಅಪ್ರೂವಲ್ಸ್ ತಗೋಬೇಕಂತ ಏನಿಲ್ಲ. ನಮಗೆ ಕೆ ಎಂ ಆರ್ ಸಿ ಇದೆ, ಡಿ ಎಂ ಎಫ್ ಇದೆ, K K R D B ಇದೆ. ಇದಕ್ಕೆಲ್ಲದಕ್ಕೆ ಬಡ್ಜೆಟ್ ಅಲ್ಲೇ ನಾವು ಅಲಾಟ್ಮೆಂಟ್ ತಗೋಬೇಕಂತೇನಿಲ್ಲ. ನಾವು ಇದ್ರಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಏನು ದುಡ್ಡು ನಮಗೆ ಏನೇನು ಕಮ್ಮಿ ಏನು ಆಗಲ್ಲ, ಸಾವಿರಾರು ಕೋಟಿ ಇದೆ.
ಐದ್ ಸರ್, ಮೂ ಹದಿನಾಲ್ಕು ಸಾವಿರ ಕೋಟಿ ಐತೆ, ಮೂರು ವರ್ಷ ಆಯ್ತು ಸರ್. ಒಂದು ನಿರೀಕ್ಷೆ ಮೂಡಿಸ್ಬೇಕಲ್ಲ ಸರ್.
ಯಾಕೆ ಡಿಲೇ ಆಗ್ತಾ ಇದೆ?
ಅಣ್ಣ, ಹದಿನಾಲ್ಕು ಸಾವಿರ ಕೋಟಿ ಅಂದ್ರೆ Ballari ಯಲ್ಲಿ ಹನ್ನೆರಡು ನೂರು ಕೋಟಿ ವಾಟರ್ ಪ್ಲಾಂಟ್ ಅಲ್ಲಿ ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ನಾವು ಟೆಂಡರ್ ಅನ್ನು ಮಾಡಿಸ್ಕೊಂಡ್ವಿ. ಕೋರ್ಟ್ ಅಲ್ಲಿ ಎಷ್ಟು ಪ್ರಾಬ್ಲಮ್ ಇತ್ತು ಗೊತ್ತು, ನಾವು ಹೋಗಿ ಫೈಟ್ ಮಾಡಿ ಕೋರ್ಟ್ ಅಲ್ಲಿ ತಗೊಂಡ್ಬಂದ್ವಿ. ತಾರನಾಥ್ ಹಾಸ್ಪಿಟಲ್ಗೆ ಮೂವತ್ತೆಂಟು ಕೋಟಿ ರೂಪಾಯಿದಲ್ಲಿ ಭೂಮಿ ಪೂಜೆ ಮಾಡಿ ಇವತ್ತು ಮುಗಿಸ್ಕೊಂಡ ಸ್ಟೇಜಿಗೆ ತಗೊಂಡ್ಬಂದ್ವಿ. ಅದ್ರ ಜೊತೆಗೆ ಡಿಸ್ಟಿಕ್ ಹಾಸ್ಪಿಟಲ್ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಲ್ಲಿ ನಾವು ಅಪ್ಗ್ರೇಡೇಷನ್ ಮಾಡ್ಕೊಂಡ್ ಬಂದ್ವಿ. ಮತ್ತೆ ಅದ್ರ ಜೊತೆಗೆ ಓಲ್ಡ್ ಕಲ್ಯಾಣದುರ್ಗಂ ರೋಡ್ಗೆ ಮೂವತ್ನಾಲ್ಕು ಕೋಟಿ ರೂಪಾಯಲ್ಲಿ ಟೆಂಡರ್ ಆಗಿ ಇವತ್ತು ಭೂಮಿ ಪೂಜೆ ಮಾಡ್ಬೇಕು. ಇವೆಲ್ಲ ಕೆ ಎಂ ಆರ್ ಸಿ ಫಂಡ್ಗಳು ನಾವು ತಗೊಂಡ್ಬರ್ಬೇಕಂದಾಗ, ಡಿ ಎಂ ಎಫ್ ಫಂಡ್ಗಳು ತಗೊಂಡ್ಬರ್ಬೇಕಂದಾಗ ಅದು ನಮ್ ಕೈಯಲ್ಲಿ ಒಂದೇ ಇಲ್ಲ. ಓವರ್ ಸೈಟ್ ಅಥಾರಿಟಿ ಅಂತ ಇರುತ್ತೆ, ಅವ್ರನ್ನವ್ರು ನಾವು ಕನ್ವಿನ್ಸ್ ಮಾಡ್ಬೇಕು. ನಿಮ್ ಮೈನಿಂಗ್ ಎಫೆಕ್ಟೆಡ್ ಝೋನ್ ಅಲ್ಲಿ ಬರಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ನಾವು ಹೋಗಿ ಯಾವ ರೀತಿಯಲ್ಲಿ ಮೈನಿಂಗ್ ಎಫೆಕ್ಟೆಡ್ ಝೋನ್ ಅಲ್ಲಿ ನಾವು ಬರ್ತೀವಿ ಅಂತ ಹೇಳಿ ಅವ್ರಿಗೆ ತೋರ್ಸ್ಕೊಡ್ಬೇಕು. ಇವಕ್ಕೆಲ್ಲ ಸಮಯ ಅವಕಾಶ ಬೇಕಾಗುತ್ತೆ. ಹತ್ತೆರಡು ವರ್ಷದಿಂದ ನಿಂತೋಗಿರೋಂಥವು ಫಂಡ್ಗಳನ್ನ ಹೋಗಿ ಹೋರಾಟ ಮಾಡಿ ನಮ್ದು ನಾವು ಎಕ್ಸ್ಪ್ಲನೇಷನ್ ಅವ್ರಿಗೆ ಕೊಟ್ಟು ಇವತ್ತೊಂದು ತಗೊಂಡ್ಬರ್ತಿದೀವಿ ಅಂತಂದ್ರೆ ತಾವು ಯಾವ ರೀತಿಯಲ್ಲಿ ನಾವು ಕಷ್ಟ ಬಿದ್ದಿದೀವಿ ಅಂತ ತಿಳ್ಕೊಬೇಕು. ಜೀನ್ಸ್ ಪಾರ್ಕ್ ಅಂತ ತಾವು ಹೇಳ್ತಿದ್ವಿ, ಮೂರು ವರ್ಷ ಆಯ್ತಂತೇಳಿ.
ಡಿ ಎಂ ಎಫ್ ಮೀಟಿಂಗ್ ಆಗಿಲ್ಲ
ನಾನು ಅದೇ ಹೇಳ್ತಿದ್ದೀನಿ, ಜೀನ್ಸ್ ಪಾರ್ಕ್ ಜೀನ್ಸ್ ಪಾರ್ಕ್ ಅನ್ನ ನೀವು ಹೇಳ್ತಿದ್ರಿ, ಯಾರೇ ಮೂರು ವರ್ಷ ಆಯ್ತು ತಾವು ಮಾಡಿಲ್ಲ ಅಂತೇಳಿ, ನೂರೈವತ್ತು.
ಮೀಟಿಂಗ್ ಕರಿಬೇಕಲ್ವಾ?